ಆ, ರಜತ್ ಗುರೂಜಿ ಅವರೇ, ನಿಮ್ಗೆ ಆ ಪ್ರಶ್ನೆ ಪಾಸ್ ಮಾಡ್ತೀನಿ ನಾನು ಇನ್ನೊಂದ್ಸಲ.
ಸರಿ.
ಆ, ಈ ಪಿತೃಪಕ್ಷ ಅನ್ನೋದು ಹಬ್ಬನ ಕಾರ್ಯನ?
ಇಲ್ಲ, ಮೊದಲನೇದಾಗಿ ನಮ್ಮ ಹಿಂದೂ ಹಿಂದೂ ಸನಾತನ ಧರ್ಮದಲ್ಲಿ ಏನಾಗುತ್ತೆ ಅಂದರೆ, ಬೇರೆಯವ್ರ ಹಬ್ಬ ಬೇರೆಯವ್ರ ಧರ್ಮ ಹಬ್ಬನೂ ಕೂಡ ನಮ್ಮ ಹಬ್ಬ ರೀತಿಯೇ ಆಚರಿಸ್ತೀವಿ. ಅಂದರೆ ಅಷ್ಟು ವಿಜೃಂಭಣೆಯಿಂದ ಆಚರಿಸ್ತೀವಿ. ಈ ಪಿತೃಕಾರ್ಯನ ನಾವು ಏನಂದರೆ ಸಾಮಾನ್ಯವಾಗಿ ಹಬ್ಬ ಹರಿದಿನಗಳಲ್ಲಿ ನಾವೇನು ಒಂದು ನಮ್ಮ ಒಂದು ಕ್ರಮಗಳಿರುತ್ತೆ, ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ನಡೆಯುತ್ತೆ. ಆದರೆ ವಿಶೇಷವಾಗಿ ಈ ಪಿತೃ ಕಾರ್ಯಗಳಲ್ಲಿ ಪಿತೃ ತರ್ಪಣ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ತಪ್ಪಿದ್ರ ಅದೇನು ಸ ಕ್ರಮಬದ್ಧವಾಗಿ ಮಾಡೋದ್ರಿಂದನೇ ಅನುಕೂಲ ಆಗುವಂಥ ಸಾಮಾನ್ಯ. ಅದನ್ನು ಸಾಮಾನ್ಯವಾಗಿ ನೋಡಿ, ಇವಾಗ ನಾವು ಏನು ಹೇಳ್ತೀವಿ, ಸ್ನೇಹಿತನ ಕರೆದಿ ಒಂದು ಸಂಬಂಧಿಕರನ್ನ ಕರೆದಿ ಖಂಡಿತವಾಗಿ ಈ ಪೂಜೆ ಮಾಡಲೇಬೇಕು. ಅವ್ರು ಎಲ್ಲೇ ಫಾರಿನಲ್ಲಿ ಇರಲಿ ಕೂಡ ಮಾಡಲೇಬೇಕು,
ಮಾಡ್ಬೇಕಾ ಮಾಡ್ಬಾರ್ದಾ? ಸಂಬಂಧಿಕರೆಲ್ಲರನ್ನೂ ಕರಿಬೇಕಾ ಇದಕ್ಕೆ?
ಕರಿಬೇಕು. ಆದಷ್ಟು ಎಲ್ಲರನ್ನೂ ಕರೆದಿ ಅನ್ನ ಅನ್ನದಾನ ಅಂತ ವಿಶೇಷವಾಗಿ ಹೇಳಿದ್ದಾರೆ. ಅದನ್ನು ಹಬ್ಬ ಥರ ಆಚರಣೆ ಮಾಡೋದು ಪರವಾಗಿಲ್ಲ, ಒಂದು ಖುಷಿಯಿಂದನೇ ಆಚರಣೆ ಮಾಡಲಿ. ಯಾಕಂದರೆ ಇದನ್ನು ನಾವು ಪಿತೃಪಕ್ಷ ಕಾರ್ಯಗಳನ್ನ ಯಾರೋ ಮಾಡೋದೇ ಇಲ್ಲ ಎಷ್ಟೋ ಜನಕ್ಕೆ. ಹೇಗೆ ಏನೋ ಕಂಡುಹಿಡಿಯೋದು ಮಾಡೋದೇ ಇಲ್ಲ ಅಂದರೆ ಖಂಡಿತ ನೋಡಿ, ನಾವು ದೊಡ್ಡ ದೊಡ್ಡ ರಾಜರ ವಂಶರಿಗೆ ನೋಡಿದ್ದೀವಿ, ಸಂತಾನನೇ ಇರಲ್ಲ. ಯಾಕಿರಲ್ಲ? ಈ ಪಿತೃತರ್ಪಣ ವಿಚಾರದಲ್ಲಿ ಪಿತೃದೋಷ ಇರುತ್ತೆ. ಸಾಮಾನ್ಯವಾಗಿ ನೋಡಿ, ದೊಡ್ಡ ದೊಡ್ಡ ಫಿಲಮ್ ಆ್ಯಕ್ಟರ್ಸ್ಗಳು ಅಲ್ಲಿ ಇಲ್ಲಿ ಜೈಲು ಪಾಪ ಹೋಗ್ತಾನೆ ಇದ್ದಾರೆ, ಅವ್ರಿಗೆ ಪಿತೃದೋಷ ಇದ್ರೇ ಅವ್ರಿಗೆ ಆ ಥರ ತೊಂದರೆ ಆಗೋದು ಸಾಮಾನ್ಯವಾಗಿ. ಈಗ ದರ್ಶನ್ ಅವರೇ ನೋಡಿ, ಅದರಲ್ಲೂ ಪಿತೃದೋಷದಲ್ಲೇ ಇದೆ. ನಾನು ಕೂಡ ಹೇಳಿದ್ದೆ ಬಿ ಟಿ ವಿಲಿ, ಪಿತೃದೋಷ ಯಾರ್ಯಾರಿಗಿದೆ ಸಾಮಾನ್ಯವಾಗಿ ನೋಡಿ, ಒಂದೇ ಮಗು ಇರುತ್ತೆ, ಇಲ್ಲ ಅವ್ರ ತಂದೆಗೆ ಅವರೊಬ್ಬರೇ ಮಗು ಇರ್ತಾರೆ, ಇಲ್ಲ ಒಂದೇ ಒಂದು ಗಂಡು ಮಗು ಇರುತ್ತೆ, ಮೂರು ಜನ ಹೆಣ್ಮಕ್ಳು ಇರ್ತಾರೆ.
ಅಂದ್ರೆ ಅಂಥವ್ರೆಲ್ಲ ಈ ಪಿತೃಪಕ್ಷ ಮಾಡಿದ್ರೆ ಅವ್ರದ್ದು ದೋಷಗಳು ಕ್ಲಿಯರ್ ಆಗುತ್ತಾ ಅಂತನಾ?
ಖಂಡಿತ ಕ್ಲಿಯರ್ ಆಗುತ್ತೆ.
ವರ್ಷಕ್ಕೊಂದ್ಸಲ ಮಾಡಿದ್ರೆ ಕ್ಲಿಯರಾ?
ಖಂಡಿತ ವರ್ಷಕ್ಕೊಂದ್ಸರಿ ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು. ಆಮೇಲೆ ಯಾವುದೋ ಕಾರಣ ಕಾಟಾಚಾರಕ್ಕೆ ಏನೋ ನಮ್ಮಪ್ಪ ಏನು ಮಾಡಿಲ್ಲ, ಹಾಂ
ಸರಿ, ಹೆಂಗ್ ಆಚರಣೆ ಹೆಂಗ್ ಮಾಡ್ಬೇಕು ಹೇಳಿ.
ಖಂಡಿತ ನೋಡಿ, ಇವಾಗ ವಿಶೇಷ ಈ ಪರ್ವಕಾಲಗಳಲ್ಲಿ ಅದರಲ್ಲೂ ನಮ್ಗೆ ಏನಂದಿದ್ದಾರೆ, ಈಗ ನೋಡಿ ತಿಳಿದಿರುವಂಥವ್ರು ಬ್ರಾಹ್ಮಣರು ಮತ್ತು ವೇದಗಳ ಒಂದು ಪರಿಚಯ ಇರೋಂಥವ್ರು ಪ್ರತಿ ಸಂಕ್ರಮಣಕ್ಕೂ ಮಾಡ್ತಾರೆ.
ಹ್ಮ್
ಸೂರ್ಯ ಇವಾಗ ನಾವು ಮಾಡೋದು ಏನು ಪಿತೃಕಾರ್ಯ ಅಂದ್ರೆ ರವಿಗೆ ನಾವು ಅಧಿ ಅಧಿಪತಿ ತಗೊಳ್ಳೋದು, ಜಗತ್ತನ್ನು ಬೆಳಕೊಡೋನೇ ಅಧಿಪತಿ ಸೂರ್ಯ. ಅವನು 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 ಮತ್ತು ಶನಿಯ ಒಂದು ಮಗ ಅಂತ ಹೇಳ್ತೀವಲ್ಲ, ಪಿತೃ ಶನಿ ಮತ್ತು ರವಿ ದೋಷಕ್ಕೆ ಸಂಬಂಧಪಟ್ಟಂಗೆ ನಾವು ಮಾಡೋದು. ಈಗ ಎಳ್ಳು ಕೂಡ ಅದು ಶನಿ ಮಹಾತ್ಮೆಗೆ ಸಂಬಂಧಪಟ್ಟಿದ್ದು. ಹಂಗೆ ವಿಶೇ ವಿಶೇಷವಾಗಿ ಅಂದರೆ ಪ್ರತಿ ಸಂಕ್ರಮಣದಲ್ಲೂ ಮಾಡ್ತಾರೆ. ಯಾವಾಗ ರವಿ ಹನ್ನೆರಡು ರಾಶಿಗಳಲ್ಲೂ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗೋ ಮಧ್ಯೆ ಪರ್ವಕಾಲಗಳಲ್ಲೂ ಪ್ರತಿದಿನ ಮಾಡುವಂಥದ್ದು. ಜೊತೆಗೆ ಈ ಒಂದು ಅಮಾವಾಸ್ಯೆ ಪೌರ್ಣಮಿ ವಿಶೇಷ ಗ್ರಹಣಗಳಲ್ಲಿ ಮಾಡಿದ್ರೆ, ಅದರಲ್ಲೂ ಪುಣ್ಯಕ್ಷೇತ್ರಗಳಲ್ಲಿ ಏಳು ಸಪ್ತ ಒಂದು ಪುಣ್ಯಕ್ಷೇತ್ರದಲ್ಲಿ ಮಾಡಿದ್ರೆ ವಿಶೇಷವಾಗಿ ಅನುಕೂಲ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಈ ಭಾದ್ರಪದ ಮಾಸ ಶುಕ್ಲ ಪಕ್ಷದಲ್ಲಿ ಕೃಷ್ಣ ಪಕ್ಷದಲ್ಲಿ ದಶಮಿಯಿಂದ ನೀವು ಒಂದು ಹದಿನೈದು ದಿವಸ ಅಮಾವಾಸ್ಯೆ ತನಕ ಮಾಡ್ಬೋದು. ಆದರೆ ಚತುರ್ದಶಿ ದಿನ ಮಾತ್ರ ಮಾಡಬಾರ್ದಂತ ಒಂದು ಶಾಸ್ತ್ರಗಳಿದೆ. ಯಾರು ಅಪಮೃತ್ಯು ಆಗಿರ್ತಾರೋ, ಅಗ್ನಿಯಿಂದ ಅನಾಹುತ ಆಗಿರುವಂಥದ್ದು, ಆಕ್ಸಿಡೆಂಟ್ ಆಗಿರುವಂಥದ್ದು, ಅಂದರೆ ಒಂದು ಆಯುಷು ಮುಗಿಯೋಕ್ಕೆ ಮುಂಚೆನೇ ತೀರೋಗಿರ್ತಾರೆ, ನೇಣಾಕೊಂಡು ಅಗ್ನಿಯಿಂದ ಅನಾಹುತ ಆಗಿರುವಂಥದ್ದು, ಇಲ್ಲ ಯಾರೋ ಒಡೆದಿ ಮಾಡಿರುವಂಥದ್ದು, ಏನೋ ಒಂದು ಅಪ ಅಂಥವ್ರು ಏನು ಮಾಡ್ತಾರೆ ಚತುರ್ದಶಿ ಮಾಡ್ಬೋದು ಅಂತ ಹೇಳ್ತಾರೆ. ಮಿಕ್ಕ ಒಂದು ಆಯುಷ್ ಮುಗಿದಿ ನಂತರ ತೀರೋಗಿರ್ತಾರೆ ಅಂಥವ್ರಿಗೆ ನಾವು
ಹೇಗ್ ಮಾಡ್ಬೇಕು ವಿಧಿವಿಧಾನಗಳು? ಈಗ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಮನೆಯಲ್ಲೇ ವೆರೈಟಿ ಅಡ್ಗೆಗಳನ್ನ ಮಾಡಿ ಒಂದು ಎಡೆ ಅಂತ ಕೊಡ್ತಾರೆ.
ಅಂದರೆ
ಇನ್ನು ಕೆಲವರು ಈ ರೀತಿಯಾಗಿ ದೇವಸ್ಥಾನಗಳಿಗೆ ಬಂದು ಒಂದು ಕಾರ್ಯವನ್ನ ಮಾಡ್ತಾರೆ. ಸೊ ಎಕ್ಸಾಕ್ಟ್ ವೇ ಪಿತೃಪಕ್ಷ ಅಂದ್ರೆ ಹಿಂಗ್ ಮಾಡ್ಬೇಕು, ಹೇಗ್ ಮಾಡೋದು?
ಖಂಡಿತ ನೋಡಿ, ನಾನು ಹೇಳೋದಂದರೆ ಖಂಡಿತ ಖಂಡಿತ.
ಅದೇನೋ ಮಣ್ಣಿನ ದೀಪ ಎಲ್ಲ ಇಡ್ತಾರೆ ಕೆಲವರು. ಹಾ
ಇನ್ನು ನೋಡಿ ಏನಾಗುತ್ತೆ ಅಂದರೆ, ಈಗ ಸ್ವಲ್ಪ ಅವರ ಒಂದು ಆರ್ಥಿಕ ಪರಿಸ್ಥಿತಿ ನೋಡಿಕೊಂಡು ಅವರು ಸಾಮಾನ್ಯವಾಗಿ ಏನು ಮಾಡಬೇಕಂದ್ರೆ ನಿಮ್ಮ ಒಂದು ಪದ್ಧತಿ ಇರುತ್ತೆ.
ಹ್ಮ್ ಹ್ಮ್
ಈಗ ಯಾವುದೇ ಒಂದು ನೋಡಿ ಬ್ರಾಹ್ಮಣ ಆಗಲಿ, ಶೂದ್ರ ಆಗಲಿ, ವೈಷ್ಣಾಸ್ ಆಗಲಿ, ಅವರದ್ದೇ ಆದ ಒಂದು ಪದ್ಧತಿಗಳಿರುತ್ತೆ.
ಹ್ಮ್
ಆ ಪದ್ಧತಿನ ಮೀರಿ ಯಾವತ್ತೂ ಹೋಗಲೇಬಾರ್ದು ನಾವು.
ಹ್ಮ್ ಹ್ಮ್
ಕೆಲವೊಂದು ಮನೆಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಅವ್ರು ಚಿಕ್ಕ ವಯಸ್ಸಿನ ತಲೆಮಾರುಗಳಿಂದನೂ ಮೂರು ಎಲೆ ಹಾಕ್ಬಿಟ್ಟು ಅದಕ್ಕೆ ಅಕ್ಕಿ, ಉಪ್ಪು ಮತ್ತು ಬೇಳೆ ಮತ್ತು ತರಕಾರಿಗಳು ಪ್ರತಿಯೊಂದು ಮೂರು ಎಲೆ ಮಾಡ್ತಾರೆ. ಬ್ರಾಹ್ಮಣರಿಗೆ ಮತ್ತು ಇನ್ನೊಬ್ರಿಗೆ, ಬಡವರಿಗೆ ಮತ್ತು ಅವ್ರಿಗೆ ಅಂತೇಳಿ ಒಂದು ದಾನ ಧರ್ಮಗಳು ಮಾಡ್ತಾರೆ. ಆ ವಿಶೇಷವಾಗಿ ಅದನ್ನು ಮಾಡಿ ಮತ್ತು ಎಳ್ಳು ಮತ್ತು ತರ್ಪಣ ಬಿಡ್ತಾರೆ. ತರ್ಪಣ ಮಾಡಿ ಬಿಡುವಂಥದ್ದು ಮಾಡ್ತಾರೆ. ಕೆಲವೊಬ್ಬರು ಬ್ರಾಹ್ಮಣರುಗಳಲ್ಲಿ ಏನು ವಿಶೇಷವಾಗಿ ಲಿಂಗಾಯತರುಗಳಲ್ಲಿ ಏನಾಗುತ್ತೆ ಅಂದರೆ, ಈ ಅಕ್ಕಿ, ತುಪ್ಪ, ಅನ್ನ, ತುಪ್ಪ ಮತ್ತು ಎಳ್ಳು ಮತ್ತು ಹೀಗೆ ಮೊಸರು, ಹಾಲು, ಈ ನೀರು ಪ್ರತಿಯೊಂದನ್ನು ಯೂಸ್ ಮಾಡಿ ಪಿಂಡಗಳು ಮಾಡ್ತಾರೆ. ಮೂರು ಪಿಂಡ. ಆ ಪಿಂಡಗಳನ್ನ ಮಾಡಿ ದರ್ಬೆ ಮೇಲಿಟ್ಟು ಅದನ್ನು ಶಾಸ್ತ್ರೋಕ್ತವಾಗಿ ಕ್ರಮವಾಗಿ ಆಚಮನ ವಿಧಿವಿಧಾನಗಳಲ್ಲಿ ಮಾಡ್ತಾರೆ. ಅವರು ಬ್ರಾಹ್ಮಣರು, ಅವ್ರು ಗೊತ್ತಿರೋವಂಥವ್ರು ಇರ್ತಾರೆ. ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಅವರು ವೇದಗಳು ವೇದಕುಲಗಳಲ್ಲಿ ಇರ್ತಾರೆ, ಗುರುಕುಲಗಳಲ್ಲಿ ನೋಡಿರ್ತಾರೆ. ಹಂಗಾಗಿ ಅವರು ಅದನ್ನು ಮಾಡ್ತಾರೆ. ಸಾಮಾನ್ಯ ಜನರು ಏನು ಮಾಡ್ಬೇಕಂದ್ರೆ, ಸಾಮಾನ್ಯ ಯಾರಾದರೂ ಬ್ರಾಹ್ಮಣರನ್ನ ಕರೆಯುವಂಥದ್ದು ಮಾಡಿ ಅವ್ರ ಮನೆಗಳಲ್ಲಿ ಮಾಡಿ. ಇಲ್ಲ ಆಗಲಿಲ್ಲ ಅಂದರೆ ಪುಣ್ಯಕ್ಷೇತ್ರಗಳು ಹೋಗಿ, ನಿಮ್ಗೆ ದುಡ್ಡು ಆರ್ಥಿಕ ಪರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ ಅಂದರೆ ಖಂಡಿತ ಹೋಗಿ the ಗೋಕರ್ಣಗಳು ಹೋಗಿ ಅಲ್ಲೂ ಒಂದು ಪೂಜೆಗಳು ಮಾಡಿ ಸ್ವಲ್ಪ ಖರ್ಚು ಮಾಡಿದ್ರೆ ಖಂಡಿತ ಅಂದರೆ ಏಳಿಗೆ ಪ್ರತಿ ವರ್ಷ ಒಂದೊಂದು ಏಳಿಗೆ ಆಗ್ತಾ ಇರ್ತದೆ. ನೋಡಿ, ಮಕ್ಕಳೇ ಆಗೋದಿಲ್ಲ ಅಂದರೆ ಖಂಡಿತ ಪಿತೃಕಾರ್ಯ ಮಾಡಿ ಆರರಿಂದ ಒಂದು ವರ್ಷದೊಳಗಡೆ ಅವ್ರಿಗೇನೋ ಒಂದು ಶುಭ ಕಾರ್ಯಗಳು, ಶುಭ ಸುದ್ದಿ ಬಂದು ಬಂದೇ ಬಿಡುತ್ತೆ ಅವ್ರಿಗೆ. ಆಮೇಲೆ ಇನ್ನೊಂದು, ಸಾಮಾನ್ಯ ಪಿತೃಕಾರ್ಯ ಯಾರ ಮನೇಲಿ ತುಂಬ ಬಡಸ್ತನ ಇದೆ, ತಂದೆ ಮಕ್ಕಳು ಆಗ್ಬರೋದಿಲ್ಲ, ಆಮೇಲೆ ಎಲ್ಲ ಅನುಕೂಲ ಇರುತ್ತೆ, ಆ ಕೋರ್ಟ್ ಎಲ್ಲ ಆಸ್ತಿಗಳಿರುತ್ತೆ, ಎಲ್ಲ ಕೋರ್ಟ್ಗಳಲ್ಲಿ ಇರುತ್ತೆ, ಎಲ್ಲ ಕಿತಾಪತಿ ಇರುತ್ತೆ, ಅಣ್ಣ ತಮ್ಮದಿರಲ್ಲೇ ಬಿಂಬ ಭಿನ್ನಾಭಿಪ್ರಾಯಗಳಿರುತ್ತೆ. ಅಲ್ಲಿ ಯಾರೋ ಒಬ್ಬ ನಾಲ್ಕು ಜನ ಅಣ್ಣ ತಂಗಿರಿರ್ತಾರೆ, ಒಬ್ಬನೇ ಒಬ್ಬ ಮಗ ಇರ್ತಾನೆ, ಪಿತೃದೋಷ ಇರುತ್ತೆ ಅವ್ರಿಗೆ. ನೋಡಿ, ಅದರಿಂದ ಈ ಒಂದು ಹಬ್ಬನ ವಿಶೇಷವಾಗಿ ಯಾರಾದ್ರೂ ಏನೇ ದೋಷ ಆದರೂ
ಹೆಣ್ಣು ಮಕ್ಳು ಇರ್ತಾರೆ, ಒಂದೊಂದು ಗಂಡು ಮಗು ಇರುತ್ತೆ ಅಂದ್ರೆ ಅದನ್ನು ನೀವು ಪಿತೃದೋಷ ಅಂತೀರಾ?
ಖಂಡಿತ ಒಂದು ದೋಷಮ್ಮ, ಖಂಡಿತ ಪಿತೃದೋಷನೇ.
ಗಂಡು ಹೆಣ್ಣಲ್ಲೂ ಭೇದ ಭಾವ ಮಾಡ್ತಾರಲ್ಲ surya grahana.
ಅಂದರೆ ಏನಂದ್ರೆ ನೋಡಿ, ಆಗಿನ ಕಾಲದಲ್ಲಿ ನಾವು ನೋಡಿದ್ರೆ ಮೂರು ಜನ ಹೆಣ್ಮಕ್ಳು, ಮೂರು ಜನ ಗಂಡು ಮಕ್ಕಳು, ಐ ಏಳು ಜನ ಗಂಡು ಮಕ್ಕಳು, ಆಗ ಆ ಥರ ಇತ್ತು. ಈಗ ಒಂದು ಈಗ ಸ ಒಂದು ಪ್ರಕೃತ ಒಂದು ಮೂವತ್ತು ವರ್ಷದಿಂದ ಎಲ್ಲ ಒಂದು ಗಂಡು ಒಂದು ಹೆಣ್ಣು. ಒಬ್ರು ನೋಡಿ ನೀವು ಸಾಮಾನ್ಯ ಕೋಟಿಗಟ್ಟಲೆ ಆಸ್ತಿ ಇರುತ್ತೆ.
ಅಲ್ಲ, ಮಕ್ಳು ಮಕ್ಳು ಅಂದ್ರೆ ಹೆಣ್ ಮಾತ್ರ ಇತ್ತು, ಗಂಡ ಆಯ್ತು, ಒಂದೇ ಒಂದ್ ಗಂಡಿದೆ, ನಾಲ್ಕು ಹೆಣ್ಣು, ಅದೆಲ್ಲ ಪಿತೃ ದೋಷಗಳು ಅಂತ ಕನ್ಸಿಡರ್ ಮಾಡ್ತೀರಾ?
ಅಂದರೆ ಏನಾಗುತ್ತೆ ಕೇಳಿಮ್ಮ, ಅಂದರೆ ಗ ಗಂಡು ಮಗು ಹುಟ್ಟಿರ್ತಾನಲ್ಲ, ಅದರಲ್ಲಿ ಏನೋ ಒಂದು ದೋಷ ಇರುತ್ತೆ, ಅವನು ಸರಿಯಾಗಿ ವಿದ್ಯಾಭ್ಯಾಸ ಆಗಿದಿರಲ್ಲ, ಇನ್ನೇನೋ ಒಂದು ತೊಂದರೆ, ಆ ಥರ ಎಲ್ಲ ನಾವು ಕಾಣ್ತೀವಿ.
ಹ್ಮ್ ಹ್ಮ್
ಅದರಲ್ಲಿ ಪಿತೃದೋಷ ಇದ್ರೇ. ಆಮೇಲೆ ಏನಾಗುತ್ತೆ ಅಂದರೆ, ಈಗ ತುಂಬ ಒಂದು ಕೋಟಿಗಟ್ಟಲೆ ದುಡ್ಡು ಮಾಡಿ ಒಳ್ಳೊಳ್ಳೆ ಬಿಲ್ಡಿಂಗ್ಗಳಿರುತ್ತೆ, ಒಳ್ಳೆ ಕೆಲಸ ಇರ್ತಾರೆ, ಸಡನ್ನಾಗಿ ಏನೋ ಒಂದು ಡ್ರಾಪ್ ಆಯಿತು ಲೈಫಲ್ಲಿ, ಏನೋ ಒಂದು ಅನಾ ಇನ್ಸಿಡೆಂಟ್ ಆಯಿತು, ಬಿದ್ದೋಗ್ತಾರೆ. ಅದೇನಂದರೆ ಅದೇನೋ ಒಂದು ಪಿತೃದೋಷನೇ.
ಹ್ಮ್ ಸೊ ಓಕೆ, ಅಂಥದ್ದೆಲ್ಲ ಆಗ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕು ನಾವು?
ಈಗ ನೋಡಿ ಏನಂದರೆ ಒಂದು ತಂದೆ ಖಂಡಿತ ನೋಡಿ, ನಾವು ಸಾಮಾನ್ಯವಾಗಿ ನಾವು ಜಾತಕದಲ್ಲಿ ಮೊದಲು ಅದಕ್ಕೆ ಹೇಳೋದು ನಮ್ಮ ಗುರುಹಿರಿಯರು ಹುಟ್ಟಿದ ತಕ್ಷಣ ಒಂದು ಇಪ್ಪತ್ತೊಂದು ದಿವಸನ ಇಲ್ಲ ಒಂದು ಆರು ತಿಂಗಳಾದ ನಂತರ ಆ ಜಾತಕ ನೋಡಿಸಿ ಅದರಲ್ಲಿ ಏನಾದರೂ ಪಿತೃದೋಷ ತಂದೆಗೆ ಅದು ಮೊದಲೇ ನೋಡ್ಬಿಡ್ತಾರೆ. ತಂದೆ ತಂದೆಗೆ ಏನಾದರೂ ತೊಂದರೆ ಇದ್ದರೆ ಅದು ಶಾಂತಿ ಮಾಡ್ಕೊತಾರೆ.
ಹ್ಮ್
ಅದನ್ನು ಅಂದ್ರೆ ಅರ್ಥ ಏನಂದರೆ, ನಮ್ಮ ತಂದೆ ತಾಯಿ ಜೊತೆ ನಾವು ಪ್ರೀತಿಪೂರ್ವಕರಾಗಿ ಇರಬೇಕು. ನಮ್ಮ ಹಿರಿಯರಾಗಲಿ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಆಗಲಿ, ಅಣ್ಣ ತಮ್ಮದಿರ ಜೊತೆ ಪ್ರೀತಿಪೂರ್ವಕದಿಂದ ನಡ್ಕೊಂಡ್ಬಿಟ್ರೆ ಅಲ್ಲಿ ನಮಗೆ ಬರೋದೇ ಇಲ್ಲ. ಅವಾಗೇನು ಸರ್ ತಿಳಿಸ್ಕೊಟ್ರು ಪಾಪ, ಏನಂದರೆ ಆಸ್ತಿ ಇದ್ದರೆ ತಂದೆನೇ ತೊಂದರೆ ಮಾಡೋಂಥದ್ದು, ತಂದೆಗೆ ಒಂದು ಕುತ್ತು ಕೊಡೋವಂಥದ್ದು, ತಾಯಿನೇ ಸ್ವಲ್ಪ ಒಡೆದೋಗಂಥದ್ದು ನಾವು ಎಷ್ಟೋ ಕಡೆ ಕೇಳಿದ್ವಿ. ನಮ್ಮ ಪರಿಚಯ ಇರೋರ ಕಡೆನೇ ತಾಯಿನ ಡೆಲ್ಲಿ ಏರ್ಪೋರ್ಟಲ್ಲಿ ಬಿಟ್ಬಿಟ್ಟು ಮಗ ಹೋಗ್ಬಿಟ್ಟಿದ್ದಾನೆ ಫಾರಿನ್, ಎಲ್ಲ ಆಸ್ತಿ ಎಲ್ಲ ಮಾರಿ. ನೋಡಿ ಎಂತ ಪರಿಸ್ಥಿತಿ ಬಂದಿದೆ, ನೂರು ನೋಡಿದೆ.
ನೂರ್ ನೂರ್
ಅದಕ್ಕೆ ಏನ್ ಮಾಡ್ಬೇಕಂದ್ರೆ ನೋಡಿ, ನಾವು ಮಾಡೋ
ಈಗ ಸ್ಕೂಲ್ಗಳಿಗಿಂತ ಹೆಚ್ಚಾಗಿ ವೃದ್ಧಾಶ್ರಮಗಳು ಜಾಸ್ತಿ ಏನ್ ಹೇಳ್ತೀರಿ, ಪಿತೃಪಕ್ಷ ಮಾಡಿ ಏನ್ ಪ್ರಯೋಜನ ಅಲ್ವಾ?
ಜಾಸ್ತಿ ಆಗಿದೆ. ಹೌದು ಇಲ್ಲ, ನೀವು ಖಂಡಿತ ನೀವು ನೋಡಿ, ನೀವು ಯಾರು ವೃದ್ಧಾಶ್ರಮ ಇದ್ರೆ ಅವ್ರಿಗೆ ಪಿತೃದೋಷ ಇದ್ರೆ ಇದ್ರೇನೆ ಹಂಗಾಗೋದು.
ಹಂಗೂ ಕೇಳೋ
ಮುಂದಕ್ಕೆ ಅವ್ರ ತಾಯಿನ
ತಂದೆ ತಾಯಿ ಮಾತ್ರ ಅಲ್ಲ,
ಅದೇ ನಾನು ಹೇಳಿದಲ್ಲ, ಈ ಏಳು ತಲೆಮಾರಿನವರೆಲ್ಲರೂ ಕೂಡ ಅದ್ರಲ್ಲಿ ಸೇರ್ತಾರೆ ಅಂತ.
ಪಿತೃಗಳಂದ್ರೆ ನಮ್ಮಪ್ಪ ನಮ್ಮ ತಂದೆ ತಾಯಿ ಮಾತ್ರ ಅಲ್ಲ, ಪಿತೃಗಳ ಗಣ ಒಂದು ದೇವತೆ, ಅದು ಒಂದು ದೇವತೆ ಅಂತ ಕರೀತಾರೆ.
ದೇವತೆ
ಬರೀ ನಾವೆಲ್ಲ ಅನ್ಕೊಂಡ್ಬಿಟ್ಟಿದೀವಿ ನಮ್ಮಪ್ಪ ಅಮ್ಮ ನಮ್ಮ ತಾತ ಅಜ್ಜಿ ಅಂತ. ಅವ್ರ ಜೊತೆಯಲ್ಲಿ ಇವ್ರು ಮಾಡೋದು. ಈಗ ನಾವೇನಾದ್ರು ಶ್ರಾದ್ದಕ್ಕೆ ಬ್ರಾಹ್ಮಣರನ್ನ ಕರೆದ್ರೆ ಅವರು ಅಪರಕರ್ಮ ಅಂತ ಮಾಡ್ತಾರೆ, ಪರ ಮತ್ತೆ ಅಪರಕರ್ಮ ಇರುತ್ತೆ. ಅವರು ಬಹಳ ಕೇರ್ಫುಲ್ ಆಗಿರ್ಬೇಕು. ಯಾರು ಊಟಕ್ಕೆ ಬರ್ತಾರೆ ಅಂತ ಕರೆದ್ರಲ್ಲ, ಅವರು ಅವತ್ತು ಸ್ತ್ರೀ ಸ್ತ್ರೀ ಸಂಘ ಮಾಡೋಂಗಿರಲ್ಲ, ಅವರು ನಿಯಮಬದ್ಧವಾಗಿರ್ಬೇಕು. ಅವರು ವೇದಶಾಸ್ತ್ರಗಳನ್ನು ಓದೋಂಗಿಲ್ಲ, ಬರೀ ಸಂಧ್ಯಾ ವಂದನೆಯನ್ನು ಮಾತ್ರ ಮಾಡಿರ್ಬೇಕು ಅವತ್ತು ವೇದಶಾಸ್ತ್ರವನ್ನು ಓದೋಂಗಿಲ್ಲ. ಶ್ರಾದ್ದಕ್ಕೆ ಕೂತಾಗ ಮಾತ್ರ ಆ ಶ್ರಾದ್ದದಲ್ಲಿ ಪಿತೃಕಾರ್ಯ ಮಾಡೋಕ್ಕಿಂತ ಮೊದಲು ದೇವರನ್ನ ಆರಾಧನೆ ಮಾಡ್ಬೇಕು, ಆ ನಂತರ ದೇವರನ್ನ ಆರಾಧನೆ ಮಾಡ್ಬೇಕು ಅಂತ ಇರುತ್ತೆ. ಆದ್ರೆ ನಾವು ಅನ್ಕೊಂಡ್ಬಿಟ್ಟಿದೀವಿ ಪಿತೃಗಳಿದ್ರೆ ನಮ್ಮ ತಂದೆ ತಾಯಿನೇ ಪಿತೃಗಳು ಅಂತ. That is not.
ಅಂದ್ರೆ ಮುಖ್ಯವಾಗಿ ಅಂದ್ರೆ ವಸು ಮತ್ತೆ ರುದ್ರ ಮತ್ತೆ ಆದಿತ್ಯ ಇವರ ಮೂಲಕನೇ ನಾವು ನಮ್ಮ ಪಿತೃಪಿಂಡನ ಹೋಗುವಂಥದ್ದು. ಅಂದ್ರೆ
ಹಿರಣ್ಯ ಹಿರಣ್ಯ ಗರ್ಭ ಅಂತ ಒಬ್ಬ ಋಷಿ, ಆ ಹಿರಣ್ಯ ಗರ್ಭ ಮಹರ್ಷಿಗೆ ಒಬ್ಬ ಮರೀಚಿ, ಆನಂತರ ಅತ್ರಿ, ಅಂಗಿರಸ, ಈ ಋಷಿಗಳ ಮಕ್ಕಳೇ ಪಿತೃಗಣಗಳು. ಅಂದ್ರೆ ಋಷಿಗಳ ಮಕ್ಕಳು ಪಿತೃಗಣಗಳಾಗ್ತಾರೆ. ಆ ಋಷಿಗಳ ಮಕ್ಕಳು ಪಿತೃಗಣಗಳಾಗೋದ್ರಿಂದ ಈ ಯಾರು ನೋಡಿ ಮುಂದಕ್ಕೆ ಹೇಳ್ತಾನೆ ಹೋಗ್ತಾರೆ ಅವರು, ಯಾರು ಋಷಿಗಳಿಂದ ಪಿತೃಗಳು ಜನಿಸ್ತಾರೆ, ಋಷಿಗಳ ಮಕ್ಕಳು ಪಿತೃ. ಆ ಪಿತೃಗಳಿಗೆ ಇಬ್ರು ಹುಡ್ತಾರೆ, ಯಾರು? ದೇವತೆಗಳು, ಮನುಷ್ಯರು. ದೇವತೆಗಳು ತಂದನು ಪಿತೃಗಳೇ, ಮನುಷ್ಯರ ತಂದೆಗಳು ಪಿತೃಗಳೇ. ಹಾಗಾಗಿ ನಾವು ದೇವತಾ ಕಾರ್ಯವನ್ನು ಮಾಡಿ ಅವ್ರ ತಂದೆ ತಾಯಿ ಮಾಡ್ದಂಗೆ ಆಗತ್ತೆ ಅಂತ. ಈಗ ನಮ್ಮ ತಂದೆ ತಾಯಿ ಬೇರೆ ಅಲ್ಲ, ದೇವತೆಗಳ ತಂದೆ ತಾಯಿ ಬರಲ್ಲ, ಎರಡು ಒಂದೇ. ಪಿತೃಗಳಿಂದ ಋಷಿಗಳಿಂದ ಜನಿಸ್ ಜನಿಸಿರ್ತಾರಲ್ಲ ಯಾರು, ಆ ಪಿತೃಗಳು ಋಷಿಗಳಿಂದ ಹುಟ್ಟಿದವರು ಪಿತೃಗಳು. ಪಿತೃಗಳಿಗಿಬ್ರು ಯಾರು? ಒಬ್ಬರು ದೇವತೆಗಳು ಒಂದು ಭಾಗ, ಮನುಷ್ಯರು ಒಂದು ಭಾಗ. ನಾವು ಮನುಷ್ಯರು ಮಾಡ್ತಕ್ಕಂಥದ್ದು ದೇವತೆಗಳನ್ನು ಬಿಟ್ಟು ಮಾಡೋಂಗಿಲ್ಲ, ಬಹಳ ಕೇರ್ಫುಲ್ ಆಗಿ ಮಾಡಬೇಕು. ಎಲ್ರಿಗೂ ಒಂದು ನೀವು ಹೇಳ್ದಂಗೆ ನಮ್ಮ ಅಪ್ಪ ಅಮ್ಮನೇನ ಅಂತಾರೆ. ಯಾಕಂದ್ರೆ ಈಗ ಮೊನ್ನೆ ಕೇಸ್ ಆಗಿರುತ್ತೆ, ಯಾರೋ ಕಿತ್ತಾಡಿ ಜಗಳಾಡಿ ಕೇಸ್ ಆಗಿರುತ್ತೆ, ತಾಯಿ ತಂದೆ ದೊಡ್ಡ ಮಗನ ಕೊಟ್ಟ ಆಸ್ತಿ ನನಗೆ ಕೊಟ್ಟಿಲ್ಲ ಅಂತ ಅವ್ರ ಮೇಲೆ ವಾದ ವಿವಾದ ಇರುತ್ತೆ, ಕೇಸಲ್ಲಿ ನಡೀತಾ ಇರ್ತದೆ. ತಂದೆ ತಾಯಿ ಮಾಡೋದ್ರೆ ಅವ್ರು ಮಾಡಕ್ ಮನ್ಸು ಬರಲ್ಲ. ಯಾಕಂದ್ರೆ ನಮ್ಮಪ್ಪ ಹುಟ್ಟಿದಾಗ ನನಗೆ ಮೋಸ ಮಾಡ್ಬಿಟ್ಟ, ನನಗೆ ಏನೂ ಕೊಡ್ಲಿಲ್ಲ, ನಾನು ಲವ್ ಮ್ಯಾರೇಜ್ ಮಾಡ್ಕೊಂಡು ಅಂತೋ ಅಥವಾ ಇನ್ನೊಂದು ಏನೋ ಮಾಡಿದೆ ಅಂತ ಹೇಳಿ ನಾನು ಜೈಲ್ಗೆ ಹೋದೆ, ಏನೋ ಒಂದು ಆಯ್ತು, ನನ್ಗೆ ತೊಂದರೆ ಆಯಿತು. ಆದ್ರಿಂದ ನಮ್ಮಪ್ಪ ನನ್ನ ನನ್ನ ಅಪರಾಧಿ ಥರ ಕಾಣಿಸ್ಬಿಟ್ಟ, ಊರೆಲ್ಲ ಅಪರಾಧಿ ಅಂದ್ರು, ನನ್ನ ತಂದೆ ತಾಯಿ ಕೂಡ ಅಪರಾಧಿ ಅಂತ ದೂರ ಅಂದ್ಬಿಟ್ರು. ಹಾಗಾಗಿ ಅವ್ರು ತೀರೋಗಿದ್ದಾರೆ, ಅವ್ರಿಗೆ ನಾನು ಶ್ರಾದ್ದವನ್ನು ಮಾಡೋಂಗಿಲ್ಲ ಅನ್ಬಾರ್ದು. ನೀವೇನಾದ್ರೂ ಶ್ರಾದ್ದವನ್ನು ಮಾಡದೆ ಹೋದ್ರೆ ಮುಂದಿನ ನರಕದ ದಾರಿಯನ್ನು ಹೋಗ್ಬೇಕಾಗತ್ತೆ. ಆದ್ರಿಂದ ನಿಮ್ಗೆ ಬೇಕೋ ಬೇಡೋ, ಯಾಕಂದ್ರೆ ನಿಮ್ಮ ತಂದೆ ನಿಮ್ಗೆ ತೊಂದರೆ ಕೊಟ್ಟಿರ್ಬೋದು, ಅದನ್ನ ಅವರಲ್ಲಿ ನರಕದಲ್ಲಿ ಅನುಭವಿಸ್ತಾರೆ.
ಮಾಡ್ಬೇಕು, ಎಲ್ಲರೂ ಪಿತೃಪಕ್ಷ ಮಾಡ್ಬೇಕು ಅಂತ.
ಅಂದ್ರೆ ತಂದೆ ತಾಯಿ ಮಕ್ಕಳ ಕರ್ತವ್ಯ ಏನು, ನೀನು ಮಾಡ್ಲೇಬೇಕು. ನೀನು ಮಾಡದೇ ಇದ್ರೆ ನಾನು ನೀನು ಅಹಂಕಾರ ಬಿಟ್ಕೊಂಡು ಇಲ್ಲ ನಮ್ಮ ಅಪ್ಪ ಅಮ್ಮ ನನಗೇನು ಕೊಡ್ಲಿಲ್ಲ ಆದ್ರಿಂದ ನಾನು ಅವ್ರ ಆರಾಧನೆ ಮಾಡ್ಲಿಲ್ಲ ಅಂದ್ರೆ ಅವ್ರ ತಾಯಿ ತಂದೆ ಆದ್ರೂ ಮಾಡ್ಬೇಕು. ಮಾಡದೆ ಹೋದ್ರೆ ಮನೆಯಲ್ಲಿ ಆರೋಗ್ಯ ಆಗುತ್ತೆ, ವಂಶಕ್ಷಯ ಆಗೋದು ಖಂಡಿತ.